ನದಿಯಲ್ಲಿ ಪಲ್ಟಿಯಾದ ಟ್ರ್ಯಾಕ್ಟರ್, ಓರ್ವ ವ್ಯಕ್ತಿ ನೀರುಪಾಲು, ಮುಂದುವರಿದ ಶೋಧ ಕಾರ್ಯ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಿ ಘಟನೆ. ಹೌದು, ಹತ್ತು ಜನರನ್ನ ಹೊತ್ತುಕೊಂಡ ಟ್ರ್ಯಾಕ್ಟರ್ ಒಂದು ಮಳೆಯಿಂದಾಗಿ ತುಂಬಿ ಹರಿತಾ ಇದ್ದ ಘಟಪ್ರಭಾ ನದಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ದಾಟ್ತಾ ಇದ್ದ ವೇಳೆ ಪಲ್ಟಿಯಾದ ಘಟನೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಿ ಸಂಭವಿಸಿದೆ. ಕೋಲ್ಕತ್ತಾ ಮೂಲದ ಕೆಇಬಿ ಕೆಲಸಕ್ಕೆ ಬಂದಿದ್ದ ಕಾರ್ಮಿಕರು ಕೆಲಸಕ್ಕಾಗಿ ಯಾದವಾಡದಿಂದ ಅವರಾದಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾರ್ಗವಾಗಿ ಮಹಾಲಿಂಗಪುರಕ್ಕೆ ಟ್ರ್ಯಾಕ್ಟರ್ ಟ್ರೇಲರ್ನಲ್ಲಿ ತೆರಳುತ್ತಾ ಇದ್ರು. ತುಂಬಿ ಹರಿತಾ ಇರುವ ನದಿ ದಾಟುವಾಗ ಟ್ರ್ಯಾಕ್ಟರ್ ಆಯತಪ್ಪಿ ಘಟಪ್ರಭಾ ನದಿಗೆ ಬಿದ್ದಿದ್ದು, ಅದರಲ್ಲಿ ಇದ್ದ ಒಂಬತ್ತು ಮಂದಿ ಈಜಿಕೊಂಡು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಆದರೆ ಚುರುಕಾ ಶರಣ ಎಂಬ ಇಪ್ಪತ್ತೇಳು ವರ್ಷದ ಓರ್ವ ವ್ಯಕ್ತಿ ನೀರಲ್ಲಿ ಕಣ್ಮರೆಯಾಗಿದ್ದು ಶೋಧ ಕಾರ್ಯ ಮುಂದುವರೆದಿದೆ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ಕೆಇಬಿ ಕೆಲಸ ಮಾಡ್ತಾ ಇದ್ದ ಇವರು ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ವಾಸ್ತವ್ಯ ಮಾಡ್ತಾ ಇದ್ರು. ಪ್ರತಿದಿನ ಕೆಲಸಕ್ಕೆ ಅವರಾದಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಹಾದು ಹೋಗ್ತಾ ಇದ್ದು, ನೆನೆ ನದಿ ನೀರು ಹೆಚ್ಚಾಗಿ ಬ್ಯಾರೇಜ್ ಮೇಲೆ ನೀರು ಬಂದಿದ್ದು, ಕುಲಗೋಡ ಪೊಲೀಸರು ನದಿ ದಾಟದ ಹಾಗೆ ಎಚ್ಚರಿಕೆ ಬ್ಯಾರಿಕೇಡ್ ಗೇಟ್ ಇಟ್ಟು ನಿರ್ಬಂಧಿಸಿದ್ದಾರೆ. ಇಂದು ಮುಂಜಾನೆ ಕೆಲಸಕ್ಕೆ ಎರಡು ಟ್ರ್ಯಾಕ್ಟರ್ ತೆಗೆದುಕೊಂಡು ನದಿ ದಾಟಲು ಮುಂದಾದಾಗ ಸಾರ್ವಜನಿಕರು ತಡೆದು ನೀರಿನ ರಭಸ ಹೆಚ್ಚಾಗಿದ್ದು ದಾಟಬೇಡಿ ಅಂತ ಹೇಳಿದ್ದಾರೆ. ಮೊದಲನೇ ಟ್ರ್ಯಾಕ್ಟರ್ದವರು ಮರಳಿ ಬಂದಿದ್ದು, ಎರಡನೇ ಟ್ರ್ಯಾಕ್ಟರ್ದವರು ನಾ ದಿನಾಲೂ ಹೀಗೆ ಹೋಗ್ತೀನಿ, ನಂಗೆ ಮಾಹಿತಿ ಇದೆ ಎಂದು ಹತ್ತು ಜನರ ಹೊತ್ತು ಹೋಗುವಾಗ ಈ ಅವಘಡ ಸಂಭವಿಸಿದೆ. ಇನ್ನು ಘಟನಾ ಸ್ಥಳಕ್ಕೆ ಕುಲಗೋಡ ಪೊಲೀಸರು ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಮೂಡಲಗಿ ತಹಶೀಲ್ದಾರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ನದಿಯಲ್ಲಿ ಕೊಚ್ಚಿ ಹೋದವನಿಗಾಗಿ ಹುಡುಕಾಟಕ್ಕೆ ಎಸ್ಡಿಆರ್ಎಫ್ ತಂಡ ಆಗಮಿಸಿ ಶೋಧ ಕಾರ್ಯ ನಡೆಸಿದೆ.